ಓ ಪ್ರಿಯ, ಎಲ್ಲಿಗೆ ಹೋಗ್ತಾ ಇದೀಯಾ ಇಷ್ಟು ಬೇಗ ಬೇಗ? ಓ, ಅಲ್ಲಿ ಕಮ್ಮಿ ರೇಟ್ಗೆ ಟೊಮಾಟೋನು ಬೆಳ್ಳುಳ್ಳಿ ಬಂದೈತೆ, ಹೋಗು. ಆ ಗಂಗಕ್ಕಯ್ಯನು ಆ ಚೆಲ್ವಿನೂ ಕರ್ಕಬಾ ಹೋಗು. ಏ ಸಖತ್ತಾಗವನ್ ಟಮಾಟ ತಂದವ್ರ ನಮ್ಮ ಮನೆ ಪಕ್ಕದಾಗೆ ಸೂಪರ್ ಆಗವೆ. ಬರೀ 20 ರೂಪಾಯಿ ಕೆಜಿ ಟಮಾಟ, 50 ರೂಪಾಯಿ ಕಾಲು ಕೆಜಿ ಬೆಳ್ಳುಳ್ಳಿ ಅಂತೆ ನೋಡು. ಸರ್ಕಲಾಗೆಲ್ಲ 100 ರೂಪಾಯಿ ಕಾಲು ಕೆಜಿ ಬೆಳ್ಳುಳ್ಳಿ. ಹೋಗಿ ಕರ್ಕಬಾ ಹೋಗಿ ಬೇಗ. ಹೌದೇನೆ? ಇದೆ ಹಂಗೆ ನಂಗೂ ಬೇಕು ಒಂದು ಬ್ಯಾಗ್ ತಗೊಂಡು ಅವ್ರಿಗೂ ಹೇಳ್ಬಿಟ್ಟು ಕರ್ಕ ಬರ್ತೀನಿ. ಅಯ್ಯೋ, ನಾ ಎಲ್ಲೂ ಹೋಗಕ್ಕೆ ಬಿಡ್ಬೇಡ, ನಿಲ್ಸ್ಕೊಂಡಿರ, ಅಲ್ಲೇ ಬರ್ತೀನಿ. ಕಣಕ್ಕಾಯ್ತು, ನಾನು ಅಲ್ಲಿ ನಿಲ್ಲಿಸ್ತೀನಿ, ನೀನು ಬೇಗ ಬಾ. ಕಮ್ಮಿ ರೇಟ್ ಅಂತೆ, ಸ್ವಲ್ಪ ಜಾಸ್ತಿನೇ ತಗೊಂಡು ಇಟ್ಕೊಬಿಡ್ಬೇಕು. ಟೊಮಾಟೊ ಬೆಳ್ಳುಳ್ಳಿ, ಟೊಮಾಟೊ ಬೆಳ್ಳುಳ್ಳಿ, 20 ರೂಪಾಯಿ ಕೆಜಿ ಟೊಮಾಟೊ, 50 ರೂಪಾಯಿ ಕಾಲು ಕೆಜಿ ಬೆಳ್ಳುಳ್ಳಿ, ಬನ್ನಿ ಬನ್ನಿ. ಏ ನಾಟಿ ನಾಟಿ ಟೊಮಾಟೊ, ಸೂಪರ್ ಟೊಮಾಟೊ, ಬೆಳ್ಳುಳ್ಳಿ ಸೂಪರ್, ಬನ್ನಿ ಬನ್ನಿ.
ಹೆಂಗ್ ಟೊಮೊಟೊ?
ಕೆಜಿ 40 ರೂಪಾಯಿ ಕಣಮ್ಮ. ಹಾಂ, ಬೆಳ್ಳುಳ್ಳಿ ಕಾಲು ಕೆಜಿ 50.
ಟೊಮೊಟೊ ಕಮ್ಮಿ ಮಾಡ್ಕೊಳ್ಳೋಣ, 10 ರೂಪಾಯಿ ಟೊಮೊಟೊ ಮಾಡ್ತಾ ಕೆಜಿ.
ಅಮ್ಮ ಹೋಗು, ಸಂತೆಗೆ ಸರ್ಕಲ್ಗಳಿಗೆಲ್ಲ ಟೊಮಾಟೊ 40 ರೂಪಾಯಿ ಮಾರ್ತಾವ್ರೆ, ಬೆಳ್ಳುಳ್ಳಿ ಕಾಲು ಕೆಜಿ 100 ರೂಪಾಯಿ ಮಾರ್ತಾವ್ರೆ. ನಾನೇನೋ ಬೆಳ್ದಿರೋದಲ್ವಾ ಕೊಟ್ಟೋಗೋಣ ಅಂತ ಬಂದೆ, ತಿರ್ಗಾರ ಯಾರು ಅಂತ, ಕಾಲಿಗೆ ಬೇರೆ ಗಾಯ ಆಗೈತಿ. ಓ ಹೌದೇನಪ್ಪ? ಹಂಗಾರೆ ನನಗೆ ಟೊಮಾಟೊ 2 ಕೆಜಿ ಹಾಕು, 1 ಕೆಜಿ ಬೆಳ್ಳುಳ್ಳಿ ಹಾಕು.
ಏ ನಿಂಗ್ಯಾಕೆ ಅಷ್ಟಕ್ಕೊಂದು, ನೀನಿರೋಳೊಬ್ಳು ಸಾಕು. ಒಂದು ಕಾಲು ಕೆಜಿ ಬೆಳ್ಳುಳ್ಳಿ, ಒಂದು ಕಾಲು ಕೆಜಿ ಟೊಮಾಟೊ ತಗ. ನೀನು ಮಾಡೋ ಸಾರು ಅಷ್ಟ್ರಾಗೆ ಇರುತ್ತೆ. ಬರೀ ಮುಕ್ಕಾಲು ಭಾಗ ಅವ್ರ ಮನೆಗೆ ಇವ್ರ ಮನೆಗೆ ಇಸ್ಕೊಂಡೇ ಉಣ್ತೀಯ.
ಅಯ್ಯೋ ಗಂಗಕ್ಕ, ನಾನು ನಿಮ್ಮನೆ ಪಕ್ಕಕ್ಕೆ ನಾನು ಸಾರಿಗೆ ಬಂದಿದ್ದೀನಿ, ಅದೇ ನಂಗೆ ಮಾತಾಡ್ತೀಯಲ್ಲ ನೀನೆಂತ? ನಾನು ಲೋಟ ಸಾರು ಕೊಟ್ಟಿದ್ಯಾ ನನಗೆ? ಹಾಂ, ನನ್ನ ಇಷ್ಟ, ನಾನು ಇಷ್ಟನ ತಗೊಂಡು ತಿಂಗಳು. ಊರಾಗೆ ನಮ್ಮ ಮಕ್ಕಳವೆ, ಅವೆ ಕಳಿಸ್ತೀನಿ. ನೀವಿಬ್ರು ಮಾತಾಡೋದು ನಿಲ್ಸಮ್ಮ, ಈಗ ಯಾರಿಗೆ ಎಷ್ಟಾಗ್ಲಿ ಅಂತ ಹೇಳು. ಇಲ್ಲ ಕಣಪ್ಪ, ನನಗೆ 2 ಕೆಜಿ ಟೊಮಾಟೊ ಹಾಕು, 1 ಕೆಜಿ ಬೆಳ್ಳುಳ್ಳಿ ಹಾಕು. ಆ ಲಾಸ್ಟಾಗಿ ಉಳ್ದಿರೋದಿಷ್ಟು ಯಾರಿಗೆ ಬೇಕೋ ಹಂಚ್ಕೊಳ್ರಿ, ಇಲ್ವಾ ನನ್ನ ಗಾಡಿ ತಗೊಂಡು ಮುಂದೆ ಬೇರೆ ಕಡೆ ಹೋಗಿ ಮಾರ್ಕಂತೀನಿ, ನನ್ನ ತಲೆ ಬಿಸಿ ಮಾಡಬೇಡ್ರಿ.
ಅಣ್ಣ, ನಂಗೆ ಜಾಸ್ತಿ ಬೇಡ, ಕಾಲು ಕೆಜಿ ಬೆಳ್ಳುಳ್ಳಿ 1 ಕೆಜಿ ಟೊಮಾಟೊ ಹಣ್ಣು ಹಾಕೋಣ ಸಾಕು.
ಏಯ್ ಫಸ್ಟ್ ಬಂದಿರಲ್ಲ ನಾನು ಇರೇ, ಅಲ್ಲಿರೋದೇ ರವಷ್ಟು, ನಾನು ಹಾಕ್ಸ್ಕೊಬಿಡ್ತೀನಿ.
ಗಂಗಕ್ಕ, ಎಲ್ಲನ ಬರ್ಲಿ ನಿಂದೇ ಕಿತಾಪತಿ. ನಿನ್ ಬೆಳೆನೇ ಫಸ್ಟ್ ಬೈಬೇಕು ಅಂತೀಯ. ನಿಂತ್ಕ ಸ್ವಲ್ಪ ಹೊತ್ತು, ನಾನು ಲಕ್ಷ್ಮಿ ಗಂಗಕ್ಕ ಫಸ್ಟ್ ಬಂದಿರೋದು, ನಿನಗೆ ಬಂದಿರೋದು, ನಿಂತ್ಕ ಸ್ವಲ್ಪ ಹೊತ್ತು.
ಏಯ್ ನೀನೇನೆ ಚೆಲ್ವಿ ಅವಳ ಕಡೆ ಮಾತಾಡ್ತೀಯಾ? ಸಾಲ ಕೊಟ್ಟಿರೋದು ನಾನು ನಿನಗೆ, ನೀನು ನನ್ನ ಕಡೆ ಮಾತಾಡಬೇಕು.
ಹ್ಞೂ, ಸಾಲ ಇಸ್ಕೊಂಡಿದ್ದೀನಿ ಅಂತ ಮೂರೊತ್ತು ನಿಮ್ಮನೆಗೆ ಊಟಕ್ಕೆ ಬಟ್ಟೆಗೆ ಬರ್ತಾ ಇದೀನಿ ನೋಡು. ಯಾಕೆ ಸಾಲಕ್ಕೆ ಬಡ್ಡಿ ಸಮೇತ ಕೊಡ್ತಾ ಇಲ್ವಾ? ಯಾವ ವಿಷಯ ಎಲ್ಲಿ ಮಾತಾಡಬೇಕು ಅಂತ ನಿನಗೆ ಜ್ಞಾನ ಇಲ್ವಾ?
ಹಂಗೆ ಕೇಳ ಚೆಲ್ವಿ, ಯಮ್ಮಗ್ ಮಾನ ಮರದಿ ಇಲ್ಲ, ಎಲ್ಲಿ ರೋಡ್ನಾಗ ಏನು ಕೇಳಬೇಕು ಅಂತ ಗೊತ್ತಿಲ್ಲ. ಏನು ವ್ಯಾಪಾರ ಮಾಡಕ್ ಬಂದವಳ, ಏನಕ್ಕೆ ಬಂದವಳ ಕೇಳಿ.
ಚೆಲ್ವಿ ಇವಾಗೇನು ನಾನು ಹಾಕಿಸ್ಕೋಬೇಕು ಫಸ್ಟು, ನಾನು ಹಾಕಿಸ್ಕೊಂಡು ಮಿಕ್ಕಿದ್ಮೇಲೆ ನೀನು ಹಾಕಿಸ್ಕ.
ಮಾವು ಅದೇನಮ್ಮ ನಿನ್ನ ಲೆಕ್ಕಾಚಾರ? ಎಲ್ಲರೂ ಒಟ್ಟಾರ್ದಾಗ ಒಂದು ಕಡೆ ಇದ್ದೀರಾ ಅಂದ್ಮೇಲೆ ಎಲ್ಲ ಅನ್ಸರ್ಸ್ಕೊಂಡು ಹಾಕ್ಸ್ಕೊಳ್ರಿ. ಅದೇ ನೀನು ಹಾಕ್ಸ್ಕೊಂಡ್ ಮೇಲೆ ಆಯಮ್ಮ ಹಾಕ್ಸ್ಕೊಳ್ಳೋದು ಅಂತದು. ಹಾಂ, ಎಲ್ಲರಿಗೂ ಎಷ್ಟು ಬೇಕಾ ಎಲ್ಲರೂ ತೂಗ ಹಾಕ್ತೀನಿ, ಇಲ್ವಾ ಸೀದಾ ಹೋಗ್ತೀನಿ ನಾನು.
ನೋಡೋಣ, ಫಸ್ಟ್ ನನಗೆ 3 ಕೆಜಿ ಟೊಮಾಟೊ ಹಾಕು, 2 ಕೆಜಿ ಬೆಳ್ಳುಳ್ಳಿ ಹಾಕು.
ಇರೋದನ್ನ ನೀ ತಗೊಂಡು ಮಾಡ್ಕೊಂಡು ತಿಂದ್ಬಿಡು, ನಾವು ಹೋಗ್ತೀವಿ.
ಅಯ್ಯೋ ಹೋಗಿ ತಗೊಂಬಂತೀನಿ, ಎಲ್ಲಿಗೆ ಬೇಕು ಅಲ್ಲಿಗೆ. ನಾನು ಬಂದಿಲ್ವ, ನಾನು ಬ್ಯಾಗ್ ತಗೊಂಡು ಫಸ್ಟ್ ನಾನು ಹಾಕ್ಸ್ಕೊಂತೀನಿ ಬಾಯ್ತ್ಲಾಗಿ.
ಅದೇಂಗೆ ಹಾಕ್ಸ್ಕೊಂತೀನಿ ನಾನು ನೋಡ್ತೀನಿ, ಸರಿನಾ? ನಿನಗೂ ಆಗ್ಬಾರ್ದು ನಾನು ತಗೊಳ್ಳಿ ಮೇಲೆ. ಅಯ್ಯೋ ನನ್ನ ಗಾಡಿ ಕಣಮ್ಮ, ನನ್ನ ಗಾಡಿಗೆ ಮೇಲೆ ಯಾಕಮ್ಮ ನೀನು ಕೋಪ ತೋರಿಸ್ತೀಯಾ? ಆಯಮ್ಮ ನಿಂಗೆ ಹಾಕೊಳಕ್ ಬೆಳ್ಳುಳ್ಳಿನೂ ಟೊಮಾಟೊ ಕೊಡಲಿಲ್ಲ ಅಂತ ಏನೋ ಬಡವ ಕಣಮ್ಮ, ಹಂಗಂತೂ ಯಾವುದೋ ಲಟ್ಕಾಸಿ ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದೆ, ಈ ಗಾಡಿನೂ ಮುರಿ ಆಗ್ತಲ್ಲಮ್ಮ ನೀನು. ಅವಳಿಗೆ ಎಷ್ಟು ಟೊಮಾಟೊ ಬೇಕೋ ಬೆಳ್ಳುಳ್ಳಿ ಬೇಕೋ ಗಾಯ ಸಾಕು, ಎಲ್ಲ ಅವಳೇ ಆರಿಸ್ಕೊಂತಾಳೆ.
ಹ್ಞೂ ಅಣ್ಣ, ಆಯಮ್ಮ ಹೇಳಿದೆ ಕರೆಕ್ಟು, ಕೊಡು ಆಯಮ್ಮನಿಗೆ.
ಅಯ್ಯೋ ನನಗೂ ಬೇಡ ಕಣಣ್ಣ, ನೆಲದಾಗೆಲ್ಲ ಬಿದ್ದವು ಟೊಮಾಟೊ, ಬೆಳ್ಳುಳ್ಳಿ ಕೆಳಗೆಲ್ಲ ಬಿದ್ದೈತಿ. ಅಯ್ಯೋ ದೇವ್ರೆ, ಆಯಮ್ಮನಿಗೆ ಯಾಕೋ ಎಲ್ಲ. ಅಯ್ಯೋ ದೇವ್ರೇ, ಇವತ್ತಿದ್ದು ಯಾರ ಮಕ ನೋಡ್ಕೊ ಬಂದಪ್ಪ, ಇಂಥ ಕೆಲಸ ಆಗೋಯ್ತು. ಈ ಅಮ್ಮ ಆಡಿದ ಅಡ್ವಡಿಗೆ ಬಾರ ಮೇಲೆ, ಇದು ಎಷ್ಟಿರೋ ದುಡ್ಡು ಅಷ್ಟು ಕೊಟ್ಬಿಟ್ಟು ಬೆಳ್ಳುಳ್ಳಿ ಟೊಮಾಟೊ ನೀನು ತಗೊಂಡೋದ್ರೆ ಸರಿ, ಇಲ್ಲ ನಾನು ಬಂದು ನಿಮ್ಮ ಮನೆಗೆ ಕೂತ್ಕೊಬಿಡ್ತೀನಿ.
ಅಣ್ಣ, ಅದು ನಾನು ದುಡ್ಡು ತಂದಿಲ್ಲ, ಮನೆಗೆ ಇಕ್ಕಿದ್ದೀನಿ, ಹೋಗಿ ದುಡ್ಡು ತಗೊಂಬಂದ್ಬಿಡ್ತೀನಿ ತಾಳಣ್ಣ.
ನಿಂತ್ಕಲ್ಲಿ, ನಿನ್ನಂತ ನಾನು ಹೆಜ್ಜೆನ ನೋಡಿದ್ದೀನಿ, ನನಗವೆಲ್ಲ ಗೊತ್ತಿಲ್ಲ. ಮರ್ಯಾದಿಂದ ತಗಳ ಗಿರಾಕಿಗಳನ್ನ ಹಾಳು ಮಾಡಿದ್ಯಾ. ಇವಾಗ ಇವಷ್ಟು ಟೊಮಾಟೊ ಇವಷ್ಟು ಬೆಳ್ಳುಳ್ಳಿ ತಗ, ನನಗೆ ದುಡ್ಡು ಕೊಡಷ್ಟೇ. 4 ಕೆಜಿ ಬೆಳ್ಳುಳ್ಳಿ ಐತೆ, 200 ರೂಪಾಯಿ ಆಗುತ್ತೆ. ಟೊಮಾಟೊ 5 ಕೆಜಿ ಐತೆ, ಇದಷ್ಟು ತಗೊಂಡು ಮರ್ಯಾದೆಯಿಂದ ನಂಗೆ ದುಡ್ಡು ಕೊಡು.
ಅಯ್ಯೋ, ನನ್ನ ಹತ್ರ ಅಷ್ಟಕ್ಕೊಂದು ದುಡ್ಡಿಲ್ಲಣ್ಣ, ಸುಮ್ಮನೆ ಅವ್ರ ಮುಂದೆ ಬಿಲ್ಡಪ್ ಕೊಟ್ಟೆ.
ನೀನು ಬಿಲ್ಡಪ್ ಕೊಡೋಕ್ಕೋಸ್ಕರ ನನ್ನ ವ್ಯಾಪಾರ ಹಾಳು ಮಾಡಿದ್ಯಾ, ನಿನ್ನ ಜೀವಮಾನ ಉದ್ಧಾರ ಆಗಲ್ಲ. ನಡಿ ಆಚೆಗೆ, ನಿನಗೆ ಏನೊಂದು ಹಣ್ಣು ಕೂಡ ಕೊಡಲ್ಲ ನಾನು.
ಕಾಲು ಕೆಜಿ ಬೆಳ್ಳುಳ್ಳಿ ಕೊಡೋಣ ಹೋಗ್ಲಿ.
ನಡಿಯಮ್ಮ, ನಡಿ ಹೇಳ್ತೀನಿ. ಅಯ್ಯೋ ದೇವ್ರೆ, ಇವತ್ತಿನ ಕತೆ ಹಿಂಗಾಯ್ತು. ಬೇರೆ ಕಡೆ ಎಲ್ಲ ತುಂಬ್ಕೊಂಡು ಹೋಗಿ ವ್ಯಾಪಾರ ಮಾಡಬೇಕು, ಇಲ್ಲಂತೂ ಆಗಲ್ಲ. ಟೊಮಾಟೊ ಹಣ್ಣು ಬೆಳ್ಳುಳ್ಳಿ ಕೆಳಗೆ ಬಿದ್ದಿರೋದೆಲ್ಲ ಎಲ್ಲ ನೋಡೋರು ಯಾರು ತಗೊಳಲ್ಲ, ಬೇರೆ ಕಡೆ ಹೋಗಿ ವ್ಯಾಪಾರ ಮಾಡ್ಕೋಬೇಕು. ಥೂ, ಎಂಥ ಕಾಂಪೌಂಡಿಗೆ ಬಂದಪ್ಪ ನಾನು, ಇಡೀ ಜೀವಮಾನಕ್ಕೂ ಬರಲ್ಲ ಈ ಕಾಂಪೌಂಡಿಗೆ. ಫ್ರೆಂಡ್ಸ್, ಇವತ್ತು ಬೆಳ್ಳುಳ್ಳಿ ಟೊಮಾಟೊ ವ್ಯಾಪಾರ ಮಾಡಿದ ಕತೆ ಹಿಂಗೈತೆ. ನೋಡ್ರಿ, ನಿಮ್ಮ ಕಡೆ ಹೆಂಗೆ ಹೆಂಗೆ ಟೊಮಾಟೊ ವ್ಯಾಪಾರ ಮಾಡ್ತೀರಾ, ಬೆಳ್ಳುಳ್ಳಿ ಮಾಡ್ತೀರಾ ಅಂತ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.